ಕನ್ನಡ ಬ
M K Mangaluru.
Welcome to our channel Karaavali family.
Hi, ಇವತ್ತು ನಾವು ಕಾಸರಗೋಡಿಗೆ ಹೊರಟಿದ್ದೇವೆ.
Hi.
ಆ, ಮಧ್ಯಾಹ್ನ ಆಯಿತು, ಒನ್ ಆಯಿತು. ಟೂ ಟೂ ತರ್ಟಿಗೆ ಆಗುವಾಗ ಒಂದು ಪ್ರೋಗ್ರಾಮ್ ಉಂಟಲ್ಲಿ. ಆ, ಕನ್ನಡ ಬ ಆ, ಕನ್ನಡ ಭವನ ಮತ್ತು ಗ್ರಂಥಾಲಯ ರಿಜಿಸ್ಟರ್ ಕಾಸರಗೋಡು ಆ, ಇವರ ಲೆಕ್ಕದಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ, ಆ, ಕನ್ನಡ ಉತ್ಸವ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಂತ. ಅದರಲ್ಲಿ ಕೆಲವು ಮಕ್ಕಳಿಗೆ, ಆ, ಕೇರಳದ ಕೆಲವು ಹ- ಹತ್ತು ಮಕ್ಕಳಿಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಐದು ಮಕ್ಕಳಿಗೆ ಸಿಲೆಕ್ಟ್ ಮಾಡಿ ಅವರಿಗೆ ಆ, ಭರವಸೆಯ ಬೆಳಕು ಎರಡು ಸಾವಿರದ ಇಪ್ಪತ್ತ್ಮೂರು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ನನ್ನ ರು- ಮಗಳು ಋತ್ವಸ, ಅವಳು ಆ ಪ್ರಶಸ್ತಿಯನ್ನು ನನ್ನ ಮಗಳು ಋತ್ವಸ ಪಡ್ಕೊಳ್ಳಿಕ್ಕಿದ್ದಾಳೆ ಇವತ್ತು. ಹಾಗಾಗಿ ನಾವು ಇವತ್ತು ಕಾಸರಗೋಡಿಗೆ ಹೋಗ್ತಾ ಇದ್ದೇವೆ. ಮ್, ಇನ್ನಲ್ಲಿ ಪ್ರೋಗ್ರಾಮ್ ಹೇಗೆ ನಡೀತದೆ ಅಂತ ವಿಡಿಯೋದಲ್ಲಿ ತೋರಿಸ್ತೇವೆ.
ಆದರೆ ಒಂದು ಸಾಂಸ್ಕೃತಿಕವಾದ, ಸಾಹಿತ್ಯಿಕವಾದ, ಸಮಾಜಕ್ಕೆ ಬೇಕಾದ ಚಟುವಟಿಕೆಗಳು ತಮ್ಮ ತೊಡಗಿಸಿಕೊಂಡು ಹಿರಿಯರ ನೆನಪು ಮಾಡಿಕೊಳ್ಳುವಂಥದ್ದು ತುಂಬ ಒಳ್ಳೆಯ ಒಂದು ಕೆಲಸ. ಅದಕ್ಕಾಗಿ ಮತ್ತೊಮ್ಮೆ ಆ, ವಾಮನ್ ರಾವ್ ಬೇಕಲ್ ಅವರಿಗೆ ಧನ್ಯವಾದ ಹೇಳಿಕೊಂಡು ಆ, ನಿಮ್ಮೆಲ್ಲರಿಗೆ ಶುಭಾಶಯಗಳನ್ನು ಹೇಳಿ ನೋಡ್ಲಿಕ್ಕೆ ಹೋಗ್ತಾ ಇದ್ದು. ಹಳ್ಳಿ ನಮ್ದು, ತುಂಬಾ ಹಳ್ಳಿ. ಇಡೀ ಕುಟುಂಬ, ಅವಿಭಕ್ತ ಕುಟುಂಬ ಅಂದ್ರೆ ಇಡೀ ಅವಿಭಕ್ತ ಕುಟುಂಬ ಒಟ್ಟಾಗಿ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಯಕ್ಷಗಾನ ನೋಡ್ಲಿಕ್ಕೆ ಮುಜುಗರ ಆಗ್ತಿತ್ತ ನಮ್ಗೆ. ಇವತ್ತು ಗಂಡ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಒಟ್ಟಾಗಿ ಹೋಗಿ ನೋಡುವಂತ ರೀತಿಯಲ್ಲಿ ನಾವು ಆಟ ಅಥವಾ ಯಾವುದೇ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಮಾಡ್ತೀವ? ಎಲ್ಲಿ ದಾರಿ ತಪ್ಪಿದ್ದೀವಿ?
ನೋಡಿ, ನಾವಿವತ್ತು ಬೆಳ್ತಿಗೆ ಅಕ್ಕಿ ತಂದದ್ದು. ಯಾವಾಗಲೂ ನಾವು ಡಿಮಾರ್ಟಿಗೆ ಹೋದರೆ ಅಲ್ಲಿಂದ ತರೋದು. ಈಗ ಸ್ವಲ್ಪ ಖಾಲಿಯಾಗಿತ್ತು ಅಂತ ಈಗ ಸ್ವಲ್ಪ ತಂದದ್ದು, ಒಂದೊಂದು ಕೆ ಜಿಯಷ್ಟು ಈ ಸೂಪರ್ ಮಾರ್ಕೆಟ್ ಹೇಳ್ತೇವಲ್ಲ ಅಲ್ಲಿಂದ. ಅಲ್ಲಿ ನೋಡಿ, ನಾನು ಅದನ್ನು ತಂದು ತರುವಾಗಲೇ, ತಂದು ನೋಡುವಾಗಲೇ ನನಗೆ ಡೌಟ್ ಆಯಿತು ಏನು ಅಂತ. ಮತ್ತು ಅದನ್ನು ನೀರಿಗೆ ಹಾಕಿಟ್ಟಿದ್ದೆ ತಿಂಡಿ ಮಾಡಲಿಕ್ಕೆ ಅಂತ. ಆವಾಗ ನೋಡಿ, ಇದು ಇದು ನೋಡಿ, ಇದು ನಾರ್ಮಲಾಗಿ ನಾವು ಹಾಕಿರುವಾಗ ಹೀಗೆ ಆಗ್ತದಲ್ವಾ, ನೀರಿಗೆ ಹಾಕಿ ಎಷ್ಟೊತ್ತಾದರೂ ಹೀಗೆ ಇರ್ತದೆ. ಇದು ನೋಡಿ, ಸ್ವಲ್ಪ ಹೊತ್ತಾಗುವಾಗ ಈ ಥರ ಅಕ್ಕಿ ಎಲ್ಲ ಸ್ವಲ್ಪ ಕೆಲವು ಮೇಲೆ ಬಂದಿದೆ. ಇದು ನೋಡಲಿಕ್ಕೆ ಗ ಫಸ್ಟಿಗೆ ಹೀಗೆ ತರುವಾಗ ನೀರಿಗೆ ಹಾಕುವ ಮೊದಲು ಇದು ಗಟ್ಟಿ ಇರ್ತದೆ, ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಅದೇ ನಮಗೆ ಈ ನಾರ್ಮಲ್ ಅಕ್ಕಿ ಆದರೆ ಕಟ್ ಮಾಡಲಿಕ್ಕೆ ಆಗ್ತದೆ ಕೈಯಲ್ಲೇ, ಈ ಅಕ್ಕಿ ಆದರೆ ಕಟ್ ಮಾಡಲಿಕ್ಕೆ ಆಗ್ತದೆ. ಇದನ್ನು ನನಗೆ ಕಟ್ ಮಾಡಲಿಕ್ಕೆ ಆಗಲಿಲ್ಲ ಈ ಅಕ್ಕಿ. ನೋಡಿ, ಇದು ಇದು ನೋಡಿ, ಮುಟ್ ನೀರಿಗೆ ಹಾಕಿದ ಮೇಲೆ ನೋಡಿ ಎಷ್ಟು ಸ್ಮೂತ್ ಆಗಿದೆ ನೋಡಿ, ಹಾಗೆ ಆಗ್ತದೆ. ಅದು ಅಕ್ಕಿ ನೋಡಿ, ಅದು ಅದು ಸೇಮ್ ಒಟ್ಟಿಗೆ ನೀರಿಗೆ ಹಾಕಿದ್ದು ನೋಡಿ, ಆಚೆದು ನಾರ್ಮಲ್ ಅಕ್ಕಿ, ಆಚೆದು ಇದು ಇದು ಇದ್ರದ್ದು ನೋಡಿ, ಅದು ಏನೋ ಏನಾಗೋದಿಲ್ಲ ನೋಡಿ, ಆ ಥರನೇ ಇರ್ತದಲ್ವ ನಾರ್ಮಲ್ ಅಕ್ಕಿ ಅದು ನಮ್ಮದು. ಇದೆಂತ ಅಂತ ಗೊತ್ತಿಲ್ಲ ನನಗೆ. ನೀವು ಎಲ್ಲಿಯಾದರೂ ನೋಡಿದರೆ ನಿಮಗೂ ಈ ಥರದ್ದಿದ್ದರೆ ಹೇಳಿ, ನನ್ನ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ಈ ಥರ ಅಕ್ಕಿಯನ್ನು ನಾವು ಯೂಸ್ ಮಾಡ್ಬೋದಾ ಅಂದರೆ ಇದು ನನ್ನ ಕೆಲವರು ಹೇಳ್ತಾರೆ ಇದು ಇದು ಅಂತ ಎಂತ ನಾವು ಚರ್ಮುರಿಗೆಲ್ಲ ಹಾಕ್ತೇವಲ್ಲ ಅಂತ, ಹುರಿ ಅಕ್ಕಿ ಅಂತ ಹೇಳ್ತೇವಲ್ವ ಅದು ಅಂತ. ಅದು ಅದಾಗಿದ್ದರೆ ಓಕೆ ಫೈನ್, ನಾವು ಯೂಸ್ ಮಾಡ್ಬೋದು ಪರವಾಗಿಲ್ಲ ಅಂತ. ಆದರೆ ಬೇರೆ ಏನಾದರೂ ಆಗಿರ್ಬೋದಾ, ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ನಮ್ಮದು ಅತ್ತಿಗೆ ಅವರು ಅವರಿಗೆ ಸಹ ಹಾಗೆ ಸ್ಟೋರ್, ಅವರು ಸ್ಟೋರಿಂದ ತಂದದ್ದು ರೇಷನ್ ಇದರಿಂದ, ಅದು ರೇಷ್ ಅದರಲ್ಲಿ ಈ ಥರನೇ ಸಿಕ್ಕಿತ್ತು ಅವರಿಗೆ. ಹಾಗೆ ಅವರು ಅದನ್ನು ಅಷ್ಟು ಯೂಸ್ ಮಾಡಲಿಲ್ಲಂತೆ. ಹಾಗಾಗಿ ಇದು ಕೂಡ ಯೂಸ್ ಮಾಡ್ಬೋದಾ ಬೇಡವಾ ಅಂತ ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ಇದೆಂತ ಅಂತ ಹೇಳಿ, ಅದು ರಿಯಲ್ ಆಗಿ ರೈಸಾ ಅಥವಾ ಬೇರೆ ಏನಾದ್ರಾ ಅಂತ.
Okay, bye. Okay, bye.
<laughs>